ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಮನೇಲಿದ್ದೀವಿ. ಇವತ್ತು ರಕ್ಷಾ ಬಂಧನ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ನಮ್ಮ ಮನೆಯವ್ರ ತಂಗಿ ರಾಖಿ ಕಟ್ಟಕ್ಕೆ ಬಂದಿದ್ದಾರೆ. ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಕಟ್ತಾ ಇದ್ದಾರೆ.
ಬನ್ನಿ.
ಅದು ಈ ಕಡೆ ನಿಂತ್ಕೋ ಬಾ, ವಿಡಿಯೋದಲ್ಲಿ ಅಲ್ಲ ಅಲ್ಲೇ ನಿಂತ್ಕೋ.
ಇಲ್ಲಿ ಬಾ.
ಹಾಂ, ನಿಂತ್ಕೋ. ನಾಳೆ ನಿನ್ನ ವಿಡಿಯೋದಲ್ಲಿ ನೋಡಂತೆ.
ನಾಳೆ ನೀ ಟಿವ್ಯಾಗ ನೋಡಂತೆ.
ಹ್ಞೂ.
ಆಯ್ತಾ ನೋಡ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ ನೀ.
ಹ್ಞೂ.
ಈ ಕಡೆ ಬಾ ನೀ.
ಈ ಕಡೆ ಬಾ. ಈ ಕಡೆ ಬಾ. ಅಲ್ಲಿ ಒಳಗೆ.
ರಾಗಿನ ಕಟ್ಟಿಲ್ಲ. ಅದು ಅಲ್ಲಿ ಕೊಲೆ ರಾಗಿನ ತರೋತಿ.
ನೋಡಿ ಫ್ರೆಂಡ್ಸ್, ಕಟ್ತಾ ಇದ್ದಾರೆ.
ಈ ಕಡೆ ಬಳಸು.
ಅದು ಈ ಕಡೆ ತಿರುಗಿ ನಿಂತ್ಕೋ. ಹಾಂ.
ರಶ್ಮಿಗೆ.
ನಿಂಗೆ ಅಷ್ಟೇ ರೊಕ್ಕ, ಅಕ್ಕಿ ರೊಕ್ಕ ಇಲ್ಲ ಇಲ್ಲ ಇಲ್ಲ. ಹಾಂ.
ಆಕಿ ಯಾರು ಕೊಡೋಣ ಅಂತ ನನಗೂ ಕೊಡ್ಬೇಡ ನೀ.
ಇಲ್ಲ.
ನೀನ್ ರೊಕ್ಕ ಕಟ್ಟಾತ ಅಂದಿನ.
ಇಲ್ಲ, ರೊಕ್ಕಕ್ಕಲ್ಲ, ಯಾರು ಬಂದು ಕಟ್ತಾರ ಅವ್ರು ಕಟ್ಟಾರ ರೊಕ್ಕ. ಹಾಂ, ಪೋಸ್ಟ್ ಗೀಸ್ಟ್ ಮಾಡ್ರಿ ಯಾರಿಗೂ ಇಲ್ಲ.
ಅದು ಭಾಳ ಕೊಡ್ತದ್ರಿ.
ಅದ ಹೇಳತ್ತೇನೆ ನೋಡಿಲ್ಲ. ಅಪ್ಪಾಗ ಮಾಡೋನ್ ಕರಿ ಅಪ್ಪಾಜ ಬಾಯ್.
ನಮ್ಮ ಅಪ್ಪಂಗೆ ನಮ್ಮ ಅತ್ತೆ ಪೋಸ್ಟ್ ಮಾಡಾಳೆ, ಹಂಗಾಗಿ ನಮ್ಮ ತಂಗಿ ನಮ್ಮ ಅಪ್ಪಂಗೆ ರಾಖಿ ಕಟ್ತಾಳೆ.
ರಾಖಿ ಕಟ್ತಾ ಇದ್ದಾರೆ. ಅವ್ರಿಗೆ ಇವತ್ತು ತಿಳಿಯಲ್ಲ.
ವಿಭೂತಿ ಹಚ್ಚು, ವಿಭೂತಿ ಹಚ್ಚ ಸಂಗೀತ ಇದಕ್ಕೆ ನೀರು ಬಿಡುವ.
ಎಲ್ರಿಗೂ ಹಂಗೆ ಹಚ್ತಾ ಇರೋದಪ್ಪ.
ಕುಂಕುಮ ಹಚ್ಚು, ಕುಂಕುಮ ಹಚ್ಚು, ಕುಂಕುಮ ಹಚ್ಚು.
<laughs>
ಯಾರಿಗೆ? ಇಲ್ಲಿ ಬಾಲೆ, ಈ ಕಡೆ ಬನ್ನಿ, ಈ ಕಡೆ ಬಾ, ಇತ್ತ ಬಾರು ಅಲ್ಲಿ.
ದೀಪ ಐತಿ, ಈ ಕಡೆ ದೂರ ನಿಂತ್ಕ.
ಇಲ್ಲಿ ನಿಂತ್ಕೋ ನೀನು. ಹ್ಞೂ ಹ್ಞೂ ಆರತಿ ಮಾಡು.
ಅವ್ರು ವೇಲ ಕಟ್ಕೋಲ್ಲ ಹಿಂದ.
ಈಗ ನೀನೇ ಬರುವ.
ಮತ್ತೆ ಈ ಕಡೆ ಕೂತಿದ್ದಾರೆ ನಮ್ಮ ಮಾವ. ನೀವು ನಮ್ಮ ಅಳಿಯ ನೋಡ್ರಿ.
ಚಿಂಗ್ಮಿನಿ ಚಿಂಗ್ಮಿನಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಬಾಯ್.